ಅದ ಆಡಿ ನಾಮೆ ಮಧ್ಯಾ ವ್ಯಾಗೋಕು ಮುಂಚೇನೆ ಸೋಪನ ಬೈ ಲಿದ್ರಗ ಒಂದು ಲೈನ್ ಬಹಳ ಇಷ್ಟ ಆದ ನನಗೆ ಅದ ಆಡಿ ನಾಮೆ ಮಧ್ಯಾ ವ್ಯಾಗೋಕು ಮುಂಚೆನೆ ಸೋಬಣ ಐ ಆಮ್ ರೆಡಿ ಹಗಾ ಹಂಗಂದ್ರೇನ್ ಆ ಅನ್ರಿ ನಮ್ಮ ಕಾಕಾನ್ ಕೇಳ್ತ ಅಣ್ಣಾ ನಾ ಇನ್ನು ಸಾನ್ನು ಕೂಸು ಅದು ಮಾಸ್ಟರ್ ಪೀಸ್ ಅಲ್ಲ ಕೂಸು ಅಂತ ಶ್ರೀಶೈಲ ಕಾಕಾ ಶ್ರೀಶೈಲ್ ಮಾವಾ ಮಾವಾ ಮತ್ತು ನಿಮ್ಮ ಕಾಕ ಆದ್ರೆ ಏನು ಅಲ್ಲಿ ಹೇಳ ನಿಮ್ಮ ಕಾಕ ಆದ್ರೆ ಏನು ಅವೇ ಜಗೋ ಬಂದಾಳೆ ಕಾಸ್ ಬರೀ ಹೊರಗ ನೋಡು ಶ್ರೀಶೈಲ್ ಮಾಮ್ಮ ಅಂತನು ಅನ್ನ ನೀ ಖುಷ್ಯಾ ನೀ ಅನ್ನಾರ ನಮಗೆ ಶ್ರೀ ಶೈಲಪ್ಪ ಅವ ಮಗ ನೀನು ಆತಾಳೆ ಕಾಕ ಏಯ್ ಹೊಲ ಏಟೈತಿ ಯಾಕ ಹತ್ತು ಎಕರೆ ಐತ್ಯಾ ಅದಕ್ಕೆ ನೋಡ್ಯಾಳಪ್ಪ ಒಂದು ಎಕ್ರೆ ಎರಡು ಎಕರೆ ನಿನಗೆ ಎಲ್ಲಿ ಸಾಲಬೇಕು ಕಬ್ಬು ಐತೆ ಬೇರೆ ಏನಾರ ಐತೆ ಕಬ್ಬಿನ ಹೊಲ ಅಂತಾಳೆ ಅಲ್ಲ ಮನಗಂಡ್ ಹೊಲ ಹೌದು ನಿಮ್ಮ ಹೆಸರಿ ನಿಮ್ಮ ಹೆಸ್ರಲ್ಲಿ ಏನೈತಿ ನನ್ನ ಹೆಸ್ರಲ್ಲಿ ಏನೂ ಇಲ್ಲ ಅದು ಬೈಕ್ ಕೊಡ್ಸೀನಿ ಅದು ನಾನು ತುಂಬ ಹೇಳ ಯಾವ ಗೊತ್ತ ಗುಂಪು ಎತ್ ಕೊಟ್ಟಿನ ಗುಂಪು ಅಂದೆ ಅಂದ್ರೆ ಬಂಕ ಅನ್ನಿಸ್ತಾರ ನಿಮ್ಮವ್ರು ನಿಮಗೆ ಪಾಪ ಉದ್ದಾರ ಅಲ್ಲಿಂದ ಹಗ್ಗ ಹಾಕ್ತಿರಿ ಏನಂತ ನಾವು ಕರೆಕ್ಟ್ ಆಗಿ ನಿಯತ್ತಾಗಿ ಓಟ್ ಹಾಕಿವಿ ಅದಕ್ಕೆ ಸರ್ಕಾರ ನಮ್ಗೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ಒಂದು ಕ್ವಾಟ್ರಿ ಬಹಳ ಅನ್ಯಾಯ ಹೆಂಗ ಅಲ್ರಿ ಒಂದೊಂದು ಡೆಲಿವರಿ ಆದ ಹೆಣ್ಮಗಳಿಗೆ ಪ್ರೆಗ್ನೆಂಟ್ ಆದ್ರೆ ಏಳು ಸಾವಿರ ರೂಪಾಯಿ ಕೊಡ್ತಾರ ಹೌದು ಮತ್ತೆ ಮಾಡಿದ್ರಿಗೆ ಬಹಳ ಅನ್ಯಾಯ ಇದೆ ಕರ್ಕೊಂಬಾ ಆಕಿನ ಕರ್ಕೊಂಬಾ ಆಕಿನ ಏ ಬಿಳೇದೇವ ಬಾಯ್ಲಿ ಅಭಿ ಬಾ ಅಭಿ ಬಾ ನಮ್ ತಂಗಿಗೆ ಏನೋ ಅನ್ನೋ ಏನೋ ಅನ್ನೋಲ್ಲ ನಮ್ ಕಾಕಿ ಬಾ ನೋಡಕ್ ನಾವು ನಾಲ್ಕು ಮಂದಿ ಒಟ್ಟು ಕಸ ಕಸ ನೀವು ಕಾಸ ಹಾಕ್ತಂಗಾರ ನೀವು ನಾಲ್ಕು ಪೋರ್ ಅಲ್ಲಿ ಸಣ್ಣದ ಅದು ಪಾಪ ಸಣ್ಣದ ಕರಿ ಬೇಡದು ಆ ಬ್ಯಾಡ ಬಿಡು ಈಗ ನೀ ದೊಡ್ಡದನ ನೋಡಾ ನಾನು ದೊಡಾಕಿ ನನ್ನಿಂದ ಇದು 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 ಸೇಮ್ ನಮ್ಮ ಮವ್ವನಂಗೈತಿ ನೋಡ ಏಯ್ ಮವ್ವನ ಹಂಗಿಲ್ಲ ಅದ ಶ್ರೀಚಲಪ್ಪ ಕಾಕನ್ ಗೈಜ್ ಐತೆ ಅದ ಹಾ ಸರಿ ಹ್ಞೂ ಈಗ ನೀನು ನೀನು ನಿಮ್ಮ ತಂಗಿಯಾರ ನೀವು ಅಂದ್ರೆ ಕಾಕಾಗ ಇವ್ರು ಇಬ್ಬರು ಪ್ರೀ ಕಾಕಾನಿಂದ ಬೇರಪ್ಪ ಕಾಕ ನಿಂದ ಹೊಲದ ನೀವು ಅತ್ತ ಒಂದ್ ತೊಂದ್ರೆ ಎರಡು ಯಾರಿಗ ಯಾರಿಗುಂಟು ಯಾರಿಗಿಲ್ಲ ಶಾದಿ ಬಗ್ಗೆ ನಿಮಗೆ ಸಂಸಾರ ಕರೆಕ್ಟ್ ಮಾಡಕ್ ಆಗುಲ್ಲ ಇನ್ನ ಮೂರ್ ಮೂರು ಅಪ್ಪಿ ಆಲಿಲ್ಲ ಅಂದ್ರೆ ಬಿಡದಲ್ವ ಮಕ್ಳು ಏನ್ ಮಾಡ್ತೀರಿ ಜಗ್ ಕೈ ಬಿಡತಿವಿ ಅದಕ್ಕಿ ಹೇಳಿದ್ರಿ ಯಾರ ಏನೋ ಅಡವಾಗ ಅಡಿಕೆ ಹೊಡಿಬಾರ್ದಂತ ಮುದುಕ್ರಿಗೆ ಯಾಕೆ ಮಾಡಬಾರ್ದ ಅಡವಾಗ ಅಡಿಕೆ ಹೊಡೆದ್ರೆ ಅಡವಿ ಪಾಲು ಮುದುಕಾಗ ಮದುವೆ ಮಾಡಿದ್ರಿ ಇಲ್ಲದವಲ್ಲ ಈ ಹುಡುಗರು ಪಾಲು ಚಲೋ ಅಲ್ಲ ಮತ್ತ ಮತ್ತೆ

ಮಂದಿ ಹೊಲ ಕಾಲು ಮಗ ಅಲ್ಲ ಎಲ್ಲ ಮಾಡುದು ಮಾಡಿದಿರಿ ಮತ್ತು ಏಯ್ ಮತ್ತು ಹೋಯ್ ನಮ್ಮ ಹೊಲದಾಗ ಆಟ ಬಿತ್ತವ್ರೆ ನಾವು ಮಂದಿ ಹೊಲ ಕಾಲು ಸದಿ ಕುಡುದಿಲ್ಲ ನಾವು ಅದು ಏನಿದ್ರು ಕಾಕನು ಸತ್ತು ಸರಿ ಸಲ್ಪ ಕಾಕಂದು ಅದು ನಂದ ಅಲ್ಲ ಒತ್ತಿ ಹಾಕಿದ್ರೆ ಮಾಡ್ತಿ ಇಲ್ಲ ಕರುದಿ ಕೊಟ್ರೆ ಆಟೋ ಹಿಡಿಯೋರು ನಾವು ಬಡ್ಡ್ಯಾಗೆ ಮಾಡೋ ಮಕ್ಳಲ್ಲ ನಾವು ತ್ಯಾಂಕ್ ಯು ಸೋ ಮಚ್ ಕಾಕ ಹಚ್ಕೊ ಬಂದಾಳೆ ಒಬ್ಬನೇ ಬಂದಿ

ನಮ್ಮ ಕಬ್ಬು ತುಳಿಯಂಗಿಲ್ಲ ನಿನ್ ನಿಮ್ ಅಕ್ಕನ ಕಬ್ಬು ತುಳಿಯಕ ಯಾವ ಬಾ ಅಂದನಾ ನಮ್ಮ ಕಾಕ ಹೊಲಕ್ಕ ಕಬ್ಬು ತುಳಿಯಕ ಹೋದಾಗ ಬರೀ ನೀರ್ ತಗೊಂಬಾ ಅಂತ ಹೇಳಿ ಗಿಡದ ಬಿಡಕ್ಕ ಕುಂದ ಹ್ಮ್ ಈಕಿ ನೀರ್ ತುಂಬಿ ಕೊಡುದೇನು ಅವ ಗಳ ಕುಡಿದೇನ ಹಳ್ಳಿ ಏರಿಕಿ ಬಿಸಿಲು ಮಾವಾರ ಬಿಸಿಲು ಬಾಳೆತಿಂತ ಈಕಿ ಮುಟ್ ನೀರ್ಗೈಟು ಮುಟ್ಟಿದ್ರ ಸಾಕಾಗ ಹಿಂಗ ಬರ್ತಾನ

ಏ ಬಾರಿ ಹಾಡ್ ಹಾಡಿದ್ವಿ ಬರ್ಲಿ ಜೋರ ಚಪ್ಪಾಳೆ ನಾವೇನೇ ಮಾಡಿದ್ರೆ ಬೇಕಾದಾಗ ಮಾವ ಬೇಕಾದಾಗ ಮಾವ ಹಿಡಿದಾಗ ಮಾವ ನಮ್ ತಂಗಾದಗ ಮಾವ ಹಿಡಿದ್ ನಿಮಗ್ ತಡಿ ತಡೀ ಬಾ ಮಾಡಿ ಬಾ ನಿಂದರಾಲಿ ನಂದರ ಆಗ್ಲಿ ನಾ ಏನ ಅಂತಾರಲ್ರಿ ವೈದ್ಯರು ಹೇಳಿದ್ದು ಹಾಲು ಒಣ್ಣಂತ ರೋಗಿ ಬಯಸಿದ್ದು ಹಾಲು ಒಣ್ಣಂತ ನೀ ನನಗರ ಓದಿ ನಾ ನಿನ್ನಗರ ಒಟ್ಟ ಟ್ಯಾಕ್ ಮುಗಿ ಬಿದ್ರ ಸಾಕ್ ನಮಗ ಅಷ್ಟ ನಿಮ್ ಓದಿದ್ ಬೇಡ ಸ್ವಲ್ಪ ಮೈ ಮ್ಯಾಲ್ ಬಿದ್ರ ಸಾತ್ ಹೋಗ್ತೀರಿ ನೀ ಇಬ್ರು ಅವ ಹಾಗದ ನೋಡಿ ಆಡು ಏಯ್ ಅವನು ಯ ಹೊಸ ಮನಿ ಮ್ಯಾಗ ಇಟ್ಟು ಎರಡ್ ಸಾವಿರ ಲೀಟ್ರ್ ಸಿಂಟ್ಯಾಕ್ಸ್ ಆಗ್ಯಾಳಿ ಈಕಿ ಮಗಳು ಎಷ್ಟ್ ಹರ್ಯಾಡ್ತಾಳ ಅಂತೀನಿ ನಾ ಹಂಗ ಅನ್ಬೇಡ ಈಕಿ ನೋಡು ಈಕಿ ಇಷ್ಟೆಲ್ಲಾ ಮಾತಾಡ್ತೀರಲ್ಲ ನಿಮ್ಮ ಮೀಟ್ರ್ ಇದ್ರೆ ಶಕ್ತಿ ಇದ್ರೆ ಹಾ ಮಕ್ಕನ್ ಎತ್ತಿ ತೋರ್ಸು ಹೌದ ಹೌದ ಹುಲಿಯಾ ಅಂತ ನಿಮಗ ಅಪಿ ಅಪಿ ತಡಿ ನಾ ಏನಾರ ನಿನ್ನ ಎತ್ತಲಿಲ್ಲ ಅಂದ್ರ ಹಾ ಈ ಬೆನಾಳಿಗೆ ಮಗನ ಹಾ ಓಕೆ ಎತ್ತಿ ತೋರ್ಸಿದ್ನಿ ಅಂದ್ರ ನೀ ನಮ್ಮ ಬೆನಾಳ ಇಡೇ ಊರಿಗೆ ಸೊಸಿ ಆಗ್ಬೇಕ್ ಮತ್ತ ಯಾಕ್ಕಾ ಅಷ್ಟ ಟೆನ್ಶನ್ ತಗೋಬೇಡ ಅವ್ರಿಗೆ ಆಗಂಗಿಲ್ಲ ಸುಮ್ ಹು ಅನ್ ಅನ್ ನಮ್ तंगी ہوں ಅಂತ ना ये ಎತ್ತಿ ತೋರ್sin ಅಂದ್ರೆ ನೀ ಏಡಿವ್ರಿ ಸೊಸೇಕ್ಯಾ ಅವ್ ಹೆಂಗ್ ಮಾಡೋನು ಎತ್ತದಾಗಂಗಿಲ್ಲ ಸುಹು ಅಂತ ಅವ್ง ಆಗೋಲ್ಲ ಹಾ ಹೋಗ್ ಓಕೆ ಅಣ್ಣಾ 나 ಎತ್ತಿ ತೋರ್sin ರಕ್ಕನ ಏಡಿವ್ರಿ ಸೊಸೇಬೇಕು ಮುಂಜೇ ಫಸ್ಟ್ ಸೀರೀಸಲ್ಲ ಕಾಕನ್ ಮನೆ ಹೋಗಬೇಕು ಹೋಗಿ ಶಾವ್ಗೆ ಬಸ್ತು ಅವ್ ಗುಣಿಸಿ ಗಾબો ಗೋબો ಗೋбак ಗಾબો ಗೋબો ಗೋбак ನೀ ಹೆಂಗ್ ಮಾಡಿದ್ರೆ ಅಂದ್ರೆ ಹಾಟ್ ಆಗಿ ಸಾಳ್ತಾನು ಯಾ ಅಕ್ಕ ನಿನ್ನು ಟೆನ್ಷನ್ ಮಾಡ್ಕೋಬೇಡ ಎತ್ತಿ ಎತ್ತ ಅಣ್ಣ ನಾ ಎತ್ತಲಿಲ್ಲ ಅಂದ್ರೆ ನಮ್ಮ ವಿಷ್ಣು ಎತ್ತನ ಥ್ಯಾಂಕ್ ಯು ಕೇಳಿ ಮತ್ತೊಂದು ಸುಗಸದ ಗೀತೆ ಲವ್ ಆತೂ ಮೊನ್ನಿ ಆಕಿ ಮುಂದೆ ಕೆಲಸ ನಂದೇನ ಐತೆ